A1TV news ವೀಕ್ಷಕರಿಗೆ ಸ್ವಾಗತ. ಓಣಿ ಒತ್ತುವರಿ 3ನೇ ಬಾರಿಗೆ ಸರ್ವೆ ಕಾರ್ಯ ಮುಕ್ತಾಯ. ಮೂರನೇ ಬಾರಿ ಸರ್ವೆ ಮಾಡಲು ಫೀಲ್ಡ್ಗೆ ಇಳಿದ ಅಧಿಕಾರಿಗಳು. ಓಣಿ ಗುರುತಿಸಿ ತೆರವುಗೊಳಿಸಿಕೊಡಲು ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದ ಕೆಲ ವ್ಯಕ್ತಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದರು. ಯಾಕಂದ್ರೆ ಸುಮಾರು ವರ್ಷಗಳಿಂದ ಜಮೀನುಗಳ ಮುಖಾಂತರ ಹಾದು ಹೋಗುವ ಓಣಿ ಮುಚ್ಚಿ ಹೋಗಿದ್ದು ಹಿಂದಿನ ಕಾಲದಲ್ಲಿ ಆ ಓಣಿಯಿಂದ ಜಾನುವಾರುಗಳು ಹೋಗುತ್ತಿದ್ದವು. ಅದಲ್ಲದೆ ಓಣಿಯಲ್ಲಿ ಬೆಟ್ಟದಿಂದ ಮಳೆ ನೀರು ಹರಿದು ಹೋಗುತ್ತಿದ್ದು ಸದರಿ ನೀರಿನಿಂದ ರೈತರಿಗೆ ಉಪಯೋಗವಾಗುತ್ತಿತ್ತು. ಅದರಂತೆ ಇತ್ತೀಚೆಗೆ ಭೂಮಾಪನ ಇಲಾಖೆ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಆಡಳಿತಾಧಿಕಾರಿ ಸುಪ್ರಿಯಾ, ಗ್ರಾಮ ಸಹಾಯಕರಾದ ನಾರಾಯಣಸ್ವಾಮಿ ಸರ್ವೆ ಕಾರ್ಯ ನಡೆಸಿ ಓಣಿ ಗುರುತಿಸಿ ಜೆಸಿಬಿ ಮುಖಾಂತರ ಕೆಲ ದೂರ ಒತ್ತುವರಿ ತೆರವುಗೊಳಿಸಿ ವಾಪಸ್ ಆಗಿದ್ದರು. ಮತ್ತೆ ಪುನಃ ಎರಡನೇ ಬಾರಿಗೂ ಒತ್ತುವರಿಯ ತೆರವುಗೊಳಿಸಲು ಮುಂದಾದರು. ರೈತರು ಮಾತ್ರ ತೆರವುಗೊಳಿಸಲು ಅವಕಾಶ ಕೊಡದೇ ಇರುವ ಕಾರಣಕ್ಕೆ ಇಂದು ಮೂರನೇ ಬಾರಿಗೆ ಕಂದಾಯ ಹಾಗೂ ಭೂಮಾಪನ ಇಲಾಖೆಯ ಸರ್ವೇಯರ್ ಸರ್ವೆ ಕಾರ್ಯ ನಡೆಸಿ ಓಣಿ ಎಲ್ಲಿಂದ ಎಲ್ಲಿಯವರೆಗೂ ಬರುತ್ತದೆ ಎಂದು ಗುರುತಿಸಿಕೊಟ್ಟ ಸರ್ವೆ ಕಾರ್ಯವನ್ನ ಮುಕ್ತಾಯಗೊಳಿಸಿದ್ದಾರೆ.
ಅಲ್ಲ, ಇದು ರೋಡಾಗ ಮಾಡ್ರೆ ಪರವಾಗಿಲ್ಲ, ಇದು ತಗೊಂಡು.
ಗ್ರಾಮದಲ್ಲಿ ಓಣಿ ತೆರವುಗೊಳಿಸೋದಕ್ಕೆ ಮಾನ್ಯ ದಂಡಾಧಿಕಾರಿಗಳ ಆದೇಶದ ಮೇರೆಗೆ ತಾಲೂಕು ಭೂಮಾಪಕರು ಹಾಗೂ ವಿಲೇಜ್ ಈ ಗ್ರಾಮ ಲೆಕ್ಕ ಅಧಿಕಾರಿಗಳು, ನಮ್ಮೂರಿನ ಸಮಸ್ತ ನಾಗರಿಕ ಬಂಧುಗಳು ಸೇರಿ ಏನು ಓಣಿ ತೆರವುಗೊಳಿಸೋದಕ್ಕೆ ಸಮಸ್ತ ಊರಿನ ಎಲ್ಲ ನಾಗರಿಕರು ಸೇರಿ ಒಮ್ಮತದಿಂದ ಅವರವ್ರ ಜಮೀನುಗಳಲ್ಲಿ ಇರ್ತಕ್ಕಂಥ ತೆರವುಗೊಳಿಸೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಎಲ್ಲರೂ ಸಹಿತ ಸಹಕಾರ ಕೊಟ್ಟು ನಮ್ಮ ಗ್ರಾಮಕ್ಕೆ ಒಳ್ಳೆಯ ಹೆಸರು ಬರಲಿ ಅಂತ ಯಾರೋ ಒಬ್ಬರೋ ಒಬ್ಬರೋ ಬಿಟ್ಟರು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಸಮೃದ್ಧಿಯಿಂದ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ ಗ್ರಾಮದ ಹಿತೈಷಿಗಳ ಮುಖಾಂತರ ಅವ್ರಿಗೆ ಧನ್ಯವಾದಗಳು ತಿಳಿಸುತ್ತೇವೆ. ಇದೇ ರೀತಿ ಎಲ್ಲ ಗ್ರಾಮಗಳಲ್ಲಿಯೂ ಸಹಕಾರದಿಂದ ಸಹಬಾಳ್ವೆಯಿಂದ ಭಾವುಕತೆ ಬೆಳೆಸ್ಕೊಂಡು ಊರಿನ ಮಾನ ಮರ್ಯಾದೆ ಕಳ್ಕೊಳ್ಳದೆ ಉಳಿಸ್ಕೊಂಡು ಹೋಗಲಿ ಅಂತ ಸಮಸ್ತ ಗ್ರಾಮದ ಎಲ್ಲರ ಹಿರಿಯ ಕಿರಿಯರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೇ ರೀತಿ ಏನು ಮಾಧ್ಯಮದವರು ಇಷ್ಟೋ ಅಧಿಕಾರಿಯ ವರ್ಗದೊಳಗೂ ಏನು ನಮ್ಮ ಗ್ರಾಮ ಪಂಚಾಯಿತಿ ಅಧಿಕಾರಿ ವರ್ಗದವ್ರಿಗೂ ಸಮಸ್ತ ಊರಿನ ಎಲ್ರಿಗೂ ವಂದಿಸಿ.
ಚಿಂತಾಮಣಿ ತಾಲೂಕು ಅಂಬಾಜುರ್ಗ ಹೋಬಳಿ ರಾಯಪುನಹಳ್ಳಿ ಗ್ರಾಮ. ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ. ಸುಮಾರು ನಾನು 6 ವರ್ಷದಿಂದ ಈ ರಾಜಕಾಲುವೆ ಒತ್ತುವರಿ ಆಗಿರೋದನ್ನು ಬಿಡಿಸ್ಕೊಡ್ಬೇಕಂತೇಳಿ ತಾಲೂಕು ಆಫೀಸಿಗೆ ಅರ್ಜಿ ಹಾಕಿದ್ದೆ. ಈಗ ಸರ್ವೇಯರೆಲ್ಲ ಬಂದು ಸರ್ವೆ ಮಾಡಿ ಆ ಒತ್ತುವರಿನ ಸ್ವಲ್ಪ ಬಿಡಿಸ್ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನು ಬಿಡಿಸ್ಕೊಡ್ಬೇಕಾಗಿ ಸರ್ಕಾರಕ್ಕೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.